Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs chapter 20, verses from 20 to 22. Pay attention to what I say, my son. Listen to my words. Never let them get away from you. Remember them and keep them in your heart. They will give life and health to anyone who understands them. ಜ್ಞಾನೋಕ್ತಿಗಳು 4ನೇ ಅಧ್ಯಾಯ ವಚನಗಳು 20ರಿಂದ 22. ಕಂದ, ನನ್ನ ಮಾತುಗಳನ್ನು ಆಲಿಸು, ನನ್ನ ನುಡಿಗಳಿಗೆ ಕಿವಿಗೊಡು, ನಿನ್ನ ದೃಷ್ಟಿಯು ಅವುಗಳ ಮೇಲೆ ತಪ್ಪದಿರಲಿ, ಅವುಗಳನ್ನು ನಿನ್ನ ಹೃದಯದೊಳಗೆ ಇಟ್ಟುಕೋ, ಅವುಗಳನ್ನು ಹೊಂದುವವರಿಗೆ ಅವು ಜೀವವು, ದೇಹಕ್ಕೆಲ್ಲ ಅವೇ ಆರೋಗ್ಯವು. ದೇವರ ವಾಕ್ಯ ನಮ್ಮ ಜೀವಿತದಲ್ಲಿ ಔಷಧಿಯಾಗಿ ಕಾರ್ಯ ಮಾಡುತ್ತದೆ ಎನ್ನುವಂಥದ್ದನ್ನು ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಕಂದ ಎಂಬುದಾಗಿ ಪ್ರೀತಿಯಿಂದ ಕರೆದು ನಮಗೆ ಹೇಳ್ತಾ ಇದ್ದಾರೆ, ನನ್ನ ಮಾತುಗಳನ್ನು ಆಲಿಸು ಎಂಬುದಾಗಿ. ಹೌದು, ಕರ್ತನ ಮಾತುಗಳೇ ಸತ್ಯವೇದದಲ್ಲಿವೆ. ಈ ಸತ್ಯವೇದವನ್ನು ನಾವು ಓದಬೇಕು, ಗ್ರಹಿಸಿಕೊಳ್ಳಬೇಕು, ಇದನ್ನು ನಾವು ಆಲಿಸಬೇಕು ಎಂಬುದಾಗಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಆಗ ಆ ದೇವರ ವಾಕ್ಯವು ನಮ್ಮ ದೇಹಕ್ಕೆ ಆರೋಗ್ಯವನ್ನು ಕೊಡುವಂಥವುಗಳಾಗಿವೆ ಎಂಬುದಾಗಿ ಸತ್ಯವೇದ ನಮಗೆ ಇವತ್ತು ತಿಳಿಸಿಕೊಡ್ತಾ ಇದೆ ಪ್ರಿಯರೇ. ಸತ್ಯವೇದದ ವಾಕ್ಯಗಳು ನಮಗೆ ಆರೋಗ್ಯವನ್ನು ನೀಡುವಂತಹ ದಿವ್ಯ ಔಷಧವಾಗಿದೆ. ಯೆಶಾಯ ಪ್ರವಾದಿಯು ತನ್ನ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 5 ಮತ್ತು 6ನೇ ವಚನದಲ್ಲಿ ಇಸ್ರಾಯೇಲರಿಗೆ ಈ ರೀತಿ ಎಚ್ಚರಿಸ್ತಾ ಇದ್ದಾರೆ. ಏಕೆ ದ್ರೋಹವನ್ನು ಹೆಚ್ಚಿಸಿ ಹೆಚ್ಚಿಸಿ ಪೆಟ್ಟಿಗೆ ಗುರಿಯಾಗುತ್ತೀರಿ? ತಲೆಯೆಲ್ಲ ರೋಗ, ಹೃದಯವೆಲ್ಲ ದುರ್ಬಲ, ಅಂಗಾಲಿನಿಂದ ನಡುನೆತ್ತಿಯ ತನಕ ಬಾಸುಂಡೆ, ಮಾಗದ ಗಾಯಗಳೇ ಹೊರತು ಏನೂ ಸೌಖ್ಯವಿಲ್ಲ. ಅವನ್ನು ಹಿಸುಕಿ ಮುಚ್ಚಿಲ್ಲ, ಕಟ್ಟಿಲ್ಲ, ಎಣ್ಣೆ ಸವರಿ ಮೃದು ಮಾಡಿಲ್ಲ ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾನೆ. ಹೌದು, ಈ ರೀತಿ ನಮ್ಮ ದೇಹದಲ್ಲಿ ಗಾಯ ಉಂಟಾದಾಗ, ರೋಗ ಉಂಟಾದಾಗ ನಮಗೆ ಗುಣಪಡಿಸತಕ್ಕಂಥದ್ದು ಸತ್ಯವೇದದ ವಾಕ್ಯಗಳು. ಯೇಸುವಿನ ರಕ್ತ ನಮಗೆ ಗುಣಪಡಿಸುವಂಥದ್ದಾಗಿದೆ. ಮನುಷ್ಯನು ಪಾಪ ಮಾಡಿದಾಗ ಆ ಪಾಪದ ನಿಮಿತ್ತವಾಗಿ ಅವನಲ್ಲಿರ್ತಕ್ಕಂಥ ಆತ್ಮ ಪರಿಶುದ್ಧತೆಯನ್ನು ಕಳೆದುಕೊಳ್ಳುತ್ತದೆ, ಅದು ಬಲಹೀನವಾಗುತ್ತದೆ, ಮರಣ ಆತ್ಮವನ್ನು ಹಿಡಿದುಕೊಳ್ಳುತ್ತದೆ. ದಾವೀದರಸನು ಪಾಪ ಮಾಡಿದಾಗ ಕೀರ್ತನೆ 51:4 ಈ ರೀತಿ ಪ್ರಾರ್ಥನೆ ಮಾಡ್ತಾನೆ, ದೇವರೇ, ನಿನಗೆ, ಕೇವಲ ನಿನಗೇ ತಪ್ಪು ಮಾಡಿದ್ದೇನೆ, ನಿನ್ನ ದೃಷ್ಟಿಗೆ ಕೆಟ್ಟದಾಗಿರುವುದನ್ನೇ ಮಾಡಿದ್ದೇನೆ ಎಂಬುದಾಗಿ ಅಲ್ಲಿ ಅವನು ದೇವರಿಗೆ ಅರಿಕೆ ಮಾಡುತ್ತಾ ಹಲಬುತ್ತಾ ಇದ್ದಾನೆ. ಪ್ರಿಯರೇ, ದೇಹಕ್ಕೆ ವ್ಯಾಧಿ ಉಂಟಾದರೆ ನಾವು ಈ ಇಹಲೋಕದ ವೈದ್ಯರ ಬಳಿಗೆ ಹೋಗಿ ಗುಣಪಡಿಸಿಕೊಳ್ಳಬಹುದು. ಆದರೆ ಒಬ್ಬ ವ್ಯಕ್ತಿ ಆತ್ಮೀಕ ರೀತಿಯಲ್ಲಿ ಅಸೌಖ್ಯಗೊಂಡರೆ ಅವನ ರೋಗವನ್ನು ಈ ಇಹಲೋಕದ ವೈದ್ಯರುಗಳು ಗುಣಪಡಿಸಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆದರೆ ಏಕೈಕ ವೈದ್ಯನಿದ್ದಾನೆ, ಆತನೇ ನಮ್ಮ ಯೇಸು ಕ್ರಿಸ್ತನು. ಆತನು ನಮ್ಮನ್ನು ಗುಣಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಯಾರು ಆ ರೀತಿ ಅಸೌಖ್ಯಗೊಂಡಿರ್ತಾರೋ ಅಂಥವರು ದೇವರ ವಾಕ್ಯಗಳನ್ನು ಓದುವಾಗ ಗುಣ ಹೊಂದುತ್ತಾರೆ. ಆಗ ದೇವರ ವಾಕ್ಯಗಳು ಅವನ ಜೀವಿತದಲ್ಲಿ ದಿವ್ಯ ಔಷಧವಾಗಿ ಅದು ಆತ್ಮದಲ್ಲೂ ಪ್ರಾಣದಲ್ಲೂ ದೊಡ್ಡ ಬಿಡುಗಡೆಯನ್ನು ನೀಡುವಂಥದ್ದಾಗಿದೆ. ಪ್ರಿಯರೇ, ಅನೇಕರಿಗೆ ತಪ್ಪಿತಸ್ಥ ಮನೋಭಾವ ಇರುವುದರಿಂದ ಅವರು ಯಾವಾಗಲೂ ಚಿಂತೆ, ಮನೋವೇದನೆಯನ್ನು ಪಡುವಂಥವರಾಗಿರುತ್ತಾರೆ, ಬಾಧಿಸಲ್ಪಡುವಂಥವರಾಗಿರುತ್ತಾರೆ, ನೊಂದು ಹೋದಂಥವರಾಗಿರ್ತಾರೆ. ಅವರ ಆತ್ಮದಲ್ಲಿ ಸಂತೋಷವೇ ಇರುವುದಿಲ್ಲ. ಯಾವಾಗಲೂ ಚಿಂತೆ ಮಾಡುವುದು, ಮನೋವೇದನೆಗೆ ಒಳಗಾಗುವುದು. ಆದರೆ ಈ ಎಲ್ಲ ವಿಧವಾದ ಕಾಯಿಲೆಗಳಿಗೆ ಗುಣಪಡಿಸುವಾತನು ನಮ್ಮ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುವಂಥದ್ದಾಗಿದೆ. ನಮ್ಮ ಪಾಪಗಳನ್ನು ಕ್ರಿಸ್ತನ ಮುಂದೆ ಅರಿಕೆ ಮಾಡುವುದಾದರೆ ಕ್ರಿಸ್ತನು ನಮ್ಮ ಎಲ್ಲ ಪಾಪಗಳನ್ನು ಹೋಗಲಾಡಿಸಿ ಪಾಪ ಕ್ಷಮಾಪಣೆಯನ್ನು ನೀಡುವರು. ಆಗ ನಮ್ಮಲ್ಲಿರ್ತಕ್ಕಂಥ ತಪ್ಪಿತಸ್ಥ ಮನೋಭಾವ ಹೋಗಿ ನಮ್ಮ ವ್ಯಾಧಿಗಳೆಲ್ಲವೂ ಗುಣವಾಗುವವು. ನನ್ನ ಪ್ರಿಯ ದೇವಜನರೇ, ನೀವು ಇವತ್ತು ಯಾವ ಸಮಸ್ಯೆಗಳಿಂದ ಕಷ್ಟಪಡ್ತಾ ಇದ್ದರೂ ಕೂಡ ಅದಕ್ಕೆ ಒಂದು ಪರಿಹಾರ ಉಂಟು. ಅದು ಸತ್ಯವೇದದಲ್ಲಿದೆ. ನಿಮ್ಮ ಎಲ್ಲ ವ್ಯಾಧಿಗಳಿಗೂ, ನಿಮ್ಮ ಎಲ್ಲ ಹೋರಾಟಗಳಿಗೂ ಔಷಧಿ ಸತ್ಯವೇದದಲ್ಲಿದೆ. ಆದುದರಿಂದ ಸತ್ಯವೇದದ ವಾಕ್ಯಗಳನ್ನು ಓದಿರಿ. ಕ್ರಿಸ್ತನ ಬಾಸುಂಡೆಗಳಿಂದ ನೀವು ಗುಣವನ್ನು ಪಡೆದುಕೊಳ್ಳುವಿರಿ, ಅದ್ಭುತವಾದ ಸೌಖ್ಯವನ್ನು ಪಡೆದುಕೊಳ್ಳುವಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿಯಪ್ಪ. ಸತ್ಯವೇದದ ವಾಕ್ಯಗಳು ದಿವ್ಯ ಔಷಧಿಯಾಗಿ ಕಾರ್ಯ ಮಾಡುತ್ತವೆ, ನಮ್ಮ ರೋಗಗಳನ್ನು ಗುಣಪಡಿಸುತ್ತವೆ ಎನ್ನುವಂತಹ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟದ್ದಕ್ಕಾಗಿ ನಿನ್ನನ್ನು ಕೊಂಡಾಡ್ತೀವಪ್ಪ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರಲ್ಲಿ ಅನೇಕರು ಅಸೌಖ್ಯರಾಗಿದ್ದಾರೆಪ್ಪ, ಅನೇಕರು ಮನೋರೋಗಕ್ಕೆ ಒಳಗಾಗಿದ್ದಾರೆ ಸ್ವಾಮಿ, ಅನೇಕರು ಚಿಂತಿತರಾಗಿದ್ದಾರಪ್ಪ. ತನ್ನ ಮನೋವೇದನೆಯನ್ನು ಕೇವಲ ಇವತ್ತು ನಿನ್ನ ಮುಂದೆಯೇ ಹೇಳ್ತಾ ಇದ್ದಾರೆ ಸ್ವಾಮಿ. ಅವರನ್ನು ಕನಿಕರಿಸಪ್ಪ, ಅವರನ್ನು ಗುಣಪಡಿಸು ಸ್ವಾಮಿ. ನಿನ್ನ ಪರಿಶುದ್ಧ ರಕ್ತದಿಂದ ಅವರನ್ನು ಗುಣಪಡಿಸು, ಅವರಿಗೆ ಸ್ವಸ್ಥತೆಯನ್ನು ಅನುಗ್ರಹಿಸು, ಅವರ ಪಾಪದಿಂದ ಬಿಡುಗಡೆ ಕೊಟ್ಟು ಅವರನ್ನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.